ನಮಸ್ಕಾರ ನನ್ನ ಆತ್ಮೀಯ ಬಂಧುಗಳೇ, ಜ್ಯೋತಿಷ್ಯ ರಾಶಿ ಶಾಸ್ತ್ರ ಯೂಟ್ಯೂಬ್ ಚಾನಲ್ನಲ್ಲಿ ಇವತ್ತು ಮೇಷ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ ನನ್ನ ಆತ್ಮೀಯ ಬಂಧುಗಳೇ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿಕೊಳ್ಳಿ ಪ್ರಿಯ ವೀಕ್ಷಕರೇ. ಇಂದು ಶುಕ್ರವಾರ. ಶುಕ್ರವಾರರಂದು ಮೇಷರಾಶಿಯವರಿಗೆ ಯಾವ ರೀತಿಯ ಒಂದು ಲಾಭವಿರುತ್ತದೆ, ಯಾವ ರೀತಿ ಅವರಿಗೆ ಒಂದು ನಷ್ಟ ಇರುತ್ತದೆ, ಅವರದು ಅದೃಷ್ಟದ ಬಣ್ಣ ಯಾವುದು, ಅದೃಷ್ಟದ ಸಂಖ್ಯೆ ಯಾವುದು, ಇವತ್ತು ಈ ಸಂಚಿಕೆಯಲ್ಲಿ ಎಲ್ಲ ರೀತಿಯವಾಗಿ ತಿಳಿದುಕೊಳ್ಳೋಣ ಪ್ರಿಯ ವೀಕ್ಷಕರೇ. ಶುಕ್ರವಾರದಂದು ಮೇಷರಾಶಿಯವರಿಗೆ ಅದೃಷ್ಟದ ಸಂಖ್ಯೆಗಳು 6, 9, 15 ಮತ್ತು ಇವರದು ಅದೃಷ್ಟದ ಬಣ್ಣ ಹಸಿರು ಮತ್ತು ಬುಧ. ಮೇಷರಾಶಿಯವರಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು. ದೃಷ್ಟಿಯಿಂದ ಸುಧಾಕರಣ ದಿನ ನಿಮ್ದಾಗಿರಬಹುದು. ನೀವು ಜೀರ್ಣಕ್ರಿಯೆಗಳನ್ನು ಸಂಬಂಧಿಸಿದ ಕೆಲವು ಸಣ್ಣ ತೊಂದರೆಗಳನ್ನು ಅನುಭವಿಸಬಹುದು. ಆದ್ದರಿಂದ ಆರೋಗ್ಯಕರ ಆಹಾರವನ್ನು ಸೇವೆಗಳನ್ನು ಗಮನ ಕೊಡಿ. ಚಟುವಟಿಕೆಗಳ ಮೂಲಕ ನಿಮ್ಮ ದೇಹವನ್ನು ಸಂಗ್ರಹಿಸುವಾಗಿರಬೇಕು. ಆವರಣ ಗಾಳಿ ಬೇಕಾದಷ್ಟು ತಗೊಳ್ಳಿ ವೀಕ್ಷಕರೇ, ಅದು ನಿಮ್ಮ ಮನಸ್ಸು ಮತ್ತು ದೇಹಕ್ಕಾಗಿ ಲಾಭಕರವಾಗಿರಬೇಕು ವೀಕ್ಷಕರೇ. ಈ ರಾಶಿಯವರಿಗೆ ಹಣಕಾಸು ಮತ್ತು ವ್ಯಾಪಾರದಲ್ಲಿ ನೀವು ಹಣ ಉಳಿಸಲು ಪ್ರಯತ್ನಿಸಿದರೂ ಅದರಲ್ಲಿ ಅಲ್ಪ ಪ್ರಮಾಣದ ವಿಫಲತೆ ಉಂಟಾಗಬಹುದು ವೀಕ್ಷಕರೇ. ದೊಡ್ಡ ಹಣಕಾಸು ನಿರ್ಧಾರಗಳನ್ನು ತಾಳ್ಮೆಯಿಂದ ಕೈಯಲ್ಲಿ ತಗೊಳ್ಳಿ ಪ್ರಿಯ ವೀಕ್ಷಕರೇ. ಹೊಸ ಹೂಡಿಕೆಗಳಿಗೆ ಇಂದು ಸೂಕ್ತವಾದ ದಿನವಲ್ಲ. ವ್ಯಾಪಾರಗಳಿಗೆ ಹಳೆಯ ಪಾಲುದಾರರು ಬೆಂಬಲ ನೀಡಬಹುದು ಮತ್ತು ಒಟ್ಟಿಗೆ ಕಾರ್ಯನಿರ್ವಹಿಸಲು ಸಾಧ್ಯತೆಯನ್ನು ಪಡೆಯಿರಿ ಪ್ರಿಯ ವೀಕ್ಷಕರೇ. ಈ ರಾಶಿಯವರಿಗೆ ಕುಟುಂಬ ಮತ್ತು ಸಾಮಾಜಿಕ ಜೀವನ ಸದಸ್ಯರ ಅಗತ್ಯಗಳಿಗೆ ಅರ್ಹತೆ ನೀಡುವುದು ಮುಖ್ಯ. ಅವರ ಸಂತೋಷದಲ್ಲಿ ಪಾಲ್ಗೊಳ್ಳಲಿ ಮತ್ತು ನಿಮ್ಮ ಪ್ರೀತಿ ಹಾಗೂ ಕಾಳಜಿ ಅವರನ್ನು ತೋರಿಸಿ. ನಿಮ್ಮ ಮಾತುಗಳು ಅವರ ಮನಸ್ಸಿಗೆ ಶಾಂತಿಯನ್ನು ನೀಡಬಹುದು. ಆಪ್ತ ಸಂಬಂಧಗಳನ್ನು ಬಲಪಡಿಸಲು ಉತ್ತಮ ಅವಕಾಶ ನಿಮ್ಮ ಕೈಯಲ್ಲಿದೆ ಪ್ರಿಯ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿಕೊಳ್ಳಿ ಪ್ರಿಯ ವೀಕ್ಷಕರೇ.